ದೆಹಲಿ ಚಲೋ ಚಳವಳಿಯಲ್ಲಿ ಶಂಭು ಮತ್ತು ಕನೋರಿ ಬಾರ್ಡರ್ನಲ್ಲಿ ಗುಂಡೇಟಿಗೆ ಹುತಾತ್ಮರಾದ ರೈತರ ಆತ್ಮಕ್ಕೆ ಶಾಂತಿ ಕೋರಿದ ರೈತರು. ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕಿನ ತಬಕದ ಹೊನ್ನಳಿಯಲ್ಲಿ ರೈತರು ಕ್ಯಾಂಡಲ್ ಲೈಟ್ ಮಾರ್ಚ್ ಮಾಡುವ ಮೂಲಕ ಮೌನವಾಗಿ ಪ್ರಾರ್ಥಿಸಿದರು. ಕಬ್ಬು ಬೆಳೆಗಾರರ ಸಂಘದ ಧಾರವಾಡ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಪರಶುರಾಮ್ ಎತ್ತಿನಗುಡ್ಡ ಅವರು ಸಂದರ್ಭದಲ್ಲಿ ಮಾತನಾಡಿದರು. ಇನ್ನು ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಇತರರು ಇವರಿಗೆ ಸರ್ಕಾರ, ಬಿಜೆಪಿ ಸರ್ಕಾರಕ್ಕೆ ತಕ್ಕ ಪಾಠವನ್ನು ಕಲಿಸೋದಕ್ಕೆ ರೈತರು ಸಿದ್ಧರಾಗಿದ್ದಾರೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷರಾಗಿದ್ದಂಥ ಉಳುವಪ್ಪ ಬಳಿಗ ಬಳಿಗೇರ ಬಸನಗೌಡ ಪಾಟೀಲ್ ಅವರು, ಮಲ್ಲಪ್ಪ ಹೊನ್ನಳ್ಳಿ, ಸಿದ್ದಯ್ಯ ಕಟೂರು ಮಠ, ಮಲ್ಲೇಶಿ ಮುಂತಾದ ರೈತ ಬಾಂಧವರು ಈ ಒಂದು ಸಂದರ್ಭದಲ್ಲಿ ಭಾಗವಹಿಸಿದರು. ವರದಿ ಪ್ರಕಾಶ್ ದುಪ್ಪದ್, MAHAYUDDHA NEWS, ಧಾರವಾಡ.
ಶುಭಕರಣ್ ಸಿಂಗ್.
ಶುಭಕರಣ್ ಸಿಂಗ್ ಅವರ ಆತ್ಮಕ್ಕೆ ಶಾಂತಿ ಕೋರಿ ಇವತ್ತು ಆ, ದೀಪ ಬೆಳಗಿಸುವುದರೊಂದಿಗೆ ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರಲಾಗುವುದು. ಹಾಗೂ ಎಲ್ಲ ನಮ್ಮ ರೈತ ಸಂಘಟನೆಗಳ ಒಕ್ಕೂಟ ವತಿಯಿಂದ ಇವತ್ತು ಈ ಶುಭಕರಣ್ ಸಿಂಗ್ ಅವರಿಗೆ ಆತ್ಮಕ್ಕೆ ಶಾಂತಿ ಸಿಗಲೆಂದು ಕೋರುತ್ತೇವೆ. ಕಬ್ಬು ಬೆಳೆಗಾರರ ಸಂಘಕ್ಕೆ, ಕಬ್ಬು ಬೆಳೆಗಾರರ ಸಂಘಕ್ಕೆ.
ಕೇಂದ್ರ ಸರ್ಕಾರಕ್ಕೆ, ಮೋದಿ ಸರ್ಕಾರಕ್ಕೆ, ರೈತರ ಮೇಲೆ ದಬ್ಬಾಳಿಕೆ ಮಾಡುವಂತ ಕೇಂದ್ರ ಸರ್ಕಾರಕ್ಕೆ, ರೈತರ ರೈತರ ಗೋಲಿಬಾರ್ ಮಾಡುವಂತ ಕೇಂದ್ರ ಸರ್ಕಾರಕ್ಕೆ, ರೈತರ ಕಗ್ಗೊಲೆ ಮಾಡುವಂತ ಸರ್ಕಾರಕ್ಕೆ, ರೈತರ ಮೇಲೆ ಗೋಲಿಬಾರ್ ಮಾಡುವಂತ ಮೋದಿ ಸರ್ಕಾರಕ್ಕೆ ಧಿಕ್ಕಾರ, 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 ಧಿಕ್ಕಾರ. ರೈತರ ಮೇಲೆ ಗೋಲಿಬಾರ್ ಮಾಡಿದಂತ ಕೇಂದ್ರ ಸರ್ಕಾರಕ್ಕೆ.
ರೈತರ ಹಲವಾರು ಬೇಡಿಕೆಗಳ ಕುರಿತು ದೆಹಲಿಯಲ್ಲಿ ನಡೆದಂಥ ಹದಿಮೂರನೇ ತಾರೀಕಿನ ರೈತರ ಬೃಹತ್ ಹೋರಾಟದಲ್ಲಿ ಹುತಾತ್ಮರಾದಂತಹ ರೈತ ಪಂಜಾಬ್ ಮತ್ತು ಹರಿಯಾಣದ ಐದು ಮಂದಿ ರೈತರಿಗೆ ಇವತ್ತು ನಾವು ಕರ್ನಾಟಕದ ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕಿನ ತಬ್ಕದೊನ್ನಿ ಗ್ರಾಮದಲ್ಲಿ ಅವರ ಆತ್ಮಕ್ಕೆ ಶಾಂತಿ ಕೋರಿ ಈ ಒಂದು ಮೇಣದ ಬತ್ತಿ ನಡೆಯುವುದರ ಮುಖಾಂತರ ಅವರಿಗೆ ಶ್ರದ್ಧಾಂಜಲಿಯನ್ನು ಕೋರುತ್ತಿದ್ದೇವೆ. ನಾವು ರೈತರ ಎಂ ಎಸ್ ಪಿ ಗ್ಯಾರಂಟಿ ಕಾನೂನು ಜಾರಿ ಆಗಬೇಕು. ಈ ಸಲ ಬರಗಾಲ ಬಿದ್ದಿದ್ದೆ ದೇಶಾದ್ಯಂತ, ರೈತರ ಒಂದು ಸಾಲ ಮುಕ್ತನಾಗಿ ರೈತ ಬದುಕಬೇಕು. ನಂತರ ಸ್ವಾಮಿನಾಥನ ವರದಿ ಯಥಾವತ್ತವಾಗಿ ಜಾರಿಯಾಗಬೇಕೆಂದು ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಕಣ್ತೆರೆಸಲು ದೆಹಲಿಗೆ ಹೋಗಬೇಕಾದರೆ ನಮ್ಮ ಕಲಘಟಗಿ ರೈತರನ್ನು ಸಹ ಅರ್ಧದಲ್ಲಿಯೇ ನಿಲ್ಲಿಸಿ ಆ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರತಿಭಟನೆ ಮಾಡುವ ಹಕ್ಕು ಇದ್ದರೂ ನಮಗೆ ಆ ಒಂದು ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಳಲು ಪಾಲ್ಗೊ ಅವಕಾಶ ಕೊಡಲಿಲ್ಲ. ಅದಕ್ಕಾಗಿ ನಾವು ಅಲ್ಲೇ ಮಧ್ಯಪ್ರದೇಶದ ಪೊಲೀಸರ ವಿರುದ್ಧ ಧಿಕ್ಕಾರ ಕೂಗಿ ನಮ್ಮ ಒಂದು ಪ್ರಜಾಪ್ರಭುತ್ವಾತ್ಮಕ ಹಕ್ಕುಗಳನ್ನು ಮೊಟಕುಗೊಳಿಸಿದ್ದಾರೆ. ಅದಕ್ಕಾಗಿ ನಾವು ಕೇಂದ್ರ ಸರ್ಕಾರಕ್ಕೆ ಎಚ್ಚರಿಕೆ ಕೊಡುವುದೇನೆಂದರೆ, ಈ ಒಂದು ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ ರೈತರಿಗೂ ಇವತ್ತಿಗೂ ನ್ಯಾಯ ಕೊಟ್ಟಿಲ್ಲ. ಈಗಾಗಲೇ ಶಂಭು ಬಾರ್ಡರ್ ಆಗಿರ್ಬೋದು, ಕನ್ನೇರಿ ಬಾರ್ಡರ್ ಆಗ್ಬೋದು, ಸುಮಾರು ಲಕ್ಷಾಂತರ ಜನರು ತಮ್ಮ ಮನೆ ಮಠ ಬಿಟ್ಟು ತಮ್ಮ ತಮ್ಮ ಕುಟುಂಬವನ್ನು ಬಿಟ್ಟು ಆ ಒಂದು ರಸ್ತೆಯಲ್ಲಿ ಕುಂತಿದ್ದಾರೆ. ಆದರೂ ಕೇಂದ್ರ ಸರ್ಕಾರ ಇವತ್ತಿಗೂ ಕಣ್ಣು ತರ್ತಾ ಇಲ್ಲ. ಇದೇ ಪ್ರಧಾನಿ ಮಂತ್ರಿ ಮೋದಿಯವರು ಎರಡು ಸಾವಿರದ ಹನ್ನೊಂದರಲ್ಲಿ ಗುಜರಾತ್ನ ಮುಖ್ಯಮಂತ್ರಿ ಇದ್ದಾಗ ಎಂ ಎಸ್ ಪಿ ಗ್ಯಾರಂಟಿ ಕಾನೂನು ಜಾರಿಗೆ ಮಾಡಿದ ಅಷ್ಟೇ ಅಲ್ಲ, ನೀವು ಅದು ಖಾತ್ರಿ ಕೊಡಿಸ್ಬೇಕಂತೇಳಿ ಆಗಿನ ಪ್ರಧಾನಿ ಮಂತ್ರಿಗಳಾದಂಥ ಶ್ರೀ ಮನಮೋಹನ್ ಸಿಂಗ್ ಅವರಿಗೆ ಪತ್ರ ಬರೀತಾರೆ ಪತ್ರ ಬರೀತಾರೆ ಆದರೂ ಇವತ್ತು ಅವರೇ ಪ್ರಧಾನಮಂತ್ರಿ ಆಗಿದ್ದಾರೆ ಮೋದಿಯವರು. ಆದರೆ ಆ ಇವು ರೈತರಿಗೆ ಒಟ್ಟ ಒಂದು ಈ ಬೆಲೆ ಆಯೋಗ ಮಾಡ್ಬೇಕಂತೇಳಿ ಕಿಂಚತ್ತು ಅವರಿಗೆ ಸಮಯಾವಕಾಶ ಇಲ್ಲ. ಇವತ್ತು ಮೋದಿ ವಿಶ್ವಗುರು ಅಂತಾರೆ, ಇಡೀ ಜಗತ್ತಿಗೆ ತಾನು ವಿಶ್ವಗುರು ಅಂತ ತೋರಿಸ್ಕೊತಾರೆ. ಆದ್ರೆ ರೈತರಿಗೆ ಇವತ್ತು ಗೋಲಿಬಾರ್ ಮಾಡಿ ಅಲ್ಲಿ ಹತ್ಯೆ ಮಾಡಕತ್ತಾ ಇದ್ದಾರೆ. ಜಲಿಯನ್ ವಾಲಾಬಾಗ ಹತ್ಯಾಕಾಂಡ ಆ ಒಂದು ಟೈಪ್ದಲ್ಲಿ ಇವತ್ತು ಶಂಭು ಬಾರ್ಡರ್ ಮತ್ತು ಕನ್ನೇರಿ ಬಾರ್ಡರ್ದಲ್ಲಿ ನಮ್ಮ ರೈತರು ಹಗಲು ರಾತ್ರಿ ಹೋರಾಟ ಮಾಡುತ್ತಿದ್ದಾರೆ. ಆದರೂ ನಮ್ಮ ಎಂ ಎಸ್ ಪಿ ಗ್ಯಾರಂಟಿ ಕಾನೂನು ತರ್ತಾ ಇಲ್ಲ. ಮೂರು ಮಂತ್ರಿಗಳಾದಂಥ ಕೇಂದ್ರ ಮಂತ್ರಿ ಪಿಯೂಷ್ ಗೋಯಲ್ ಆಗಿರ್ಬೋದು, ಅರ್ಜುನ್ ಮುಂಡಾ ಆಗಿರ್ಬೋದು, ನಿತ್ಯಾನಂದ ರೈ ಆಗಿರ್ಬೋದು, ನಾಲ್ಕು ಸುತ್ತು ಐದು ಸುತ್ತು ನಮ್ಮ ರೈತರ ಶಾಂತಕುಮಾರ್, ಕರ್ನಾಟಕದ ರಾ ರೈತರತ್ನ ಶಾಂತಕುಮಾರು, ಆ ನಂತರ ದಿಲ್ಲಿಯವರ ಮುಖ್ಯ ಮುಖ್ಯ ನಮ್ಮ ಎಸ್ ಕೆ ಮುಖ್ಯ ಕಿಸಾನ್ ಸಂಘದ ಅಧ್ಯಕ್ಷರಾದಂಥ ದಲೈವರಾಗಿರ್ಬೋದು, ಅಭಿಮನ್ಯು ಕೋರ್ ಆಗಿರ್ಬೋದು, ಐದು ಸಲ ಮೀಟಿಂಗ್ ಹೋದ್ರೆ ಅಲ್ಲಿ ಇರ್ತಕ್ಕಂಥ ಮೂರು ಮಂದಿ ಕೇಂದ್ರ ಮಂತ್ರಿಗಳು ಇದಕ್ಕೆ ಯಾವುದೇ ಒಂದು ಬೆಲೆ ನಿಗದಿ ಮಾಡೋಕೆ ಹೇಳ್ತಿದ್ದ ಇಲ್ಲ. ಮುಖ್ಯಮಂತ್ರಿ ಇದ್ದಾಗೂ ಈ ಮೋದಿ ಅವರು ಅವಾಗ ಹೇಳಿದ್ದು, ಈಗ ಪ್ರಧಾನಮಂತ್ರಿ ಇದ್ದಾಗ ಮಾಡ್ಲಿಕ್ಕೆ ಬರೋಂಗಿಲ್ಲ ಅಂತ ಹೇಳ್ತಾರೆ. ಹಾಸ್ಯಾಸ್ಪದ ಇದು. ಹಿಂಗಾಗಿ ನಮ್ಮ ರೈತರ ಒಂದು ಸಮಾಧಿ ಮೇಲೆ ಇವತ್ತು ಸರ್ಕಾರ ನಡ್ಸಾಕತ್ತಾರ. ನಾವು ಇದನ್ನು ಕರ್ನಾಟಕದ ರೈತರು ಉಗ್ರವಾಗಿ ಖಂಡಿಸಿ ಆ ಒಂದು ದಿಲ್ಲಿ ಮತ್ತು ಹರಿಯಾಣ ರೈತರಿಗೆ ಆಗತ ಅನ್ಯಾಯಕ್ಕೆ ನಾವು ಎಲ್ಲರೂ ಬೆಂಬಲವಾಗಿ ಸದಾ ಅವರ ಕಷ್ಟ ಸುಖದಲ್ಲಿ ಭಾಗವಹಿಸ್ತೇವೆ. ಕಲ್ಗ ಕಲ್ಗ ನಮ್ಮದು ಧಾರವಾಡ ಜಿಲ್ಲೆ ಕಲಘಟಗಿ ತಾಲೂಕಿನ ಒಂದು ಕಬ್ಬು ಬೆಳೆಗಾರ ಸಂಘ ಮತ್ತು ರೈತ ಸಂಘಟನೆ ಒಕ್ಕೂಟ. ಇಲ್ಲಿ ನಾವಿವತ್ತು ತಬಕದ ಹೊನ್ನಳ್ಳಿ ಗ್ರಾಮದಲ್ಲಿ ಎಲ್ಲರೂ ರೈತ ಬಾಂಧವರು ಸೇರಿ ಈ ಒಂದು ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಇಲ್ಲಿ ಹಮ್ಮಿಕೊಂಡಿದ್ದೇವೆ. ನಾನು ಮೆತ್ತನಗುಡ್ಡ ಅಂತೇಳಿ ಧಾರವಾಡ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ.